ಹಾಯ್, ಎಲ್ರಿಗೂ ನಮಸ್ಕಾರ. ಇವತ್ತು ನಾವು ಮಸಾಲ ಅಕ್ಕಿ ರೊಟ್ಟಿ ತುಂಬ ರುಚಿಯಾಗುತ್ತೆ, ಮಾಡಲಿಕ್ಕಂತೂ ತುಂಬ ಸುಲಭ ಇದೆ. ನೋಡಿ, ನಮ್ಮ ರೆಸಿಪಿಗಳು ನಿಮ್ಗೆ ಇಷ್ಟ ಆಯ್ತಂದರೆ ಒಂದು ಸಬ್ಸ್ಕ್ರೈಬ್ ಮಾಡೋದನ್ನು ಮರಿಬೇಡಿ, ಹಾಗೆ ಒಂದು ಲೈಕ್ ಕೂಡ. ಎಲ್ರಿಗೂ ನಮಸ್ಕಾರ. ನೋಡಿ, ಮಸಾಲ ಅಕ್ಕಿ ರೊಟ್ಟಿ ಮಾಡಲಿಕ್ಕೆ ಒಂದು ಹಸಿಮೆಣಸು ಕಟ್ ಮಾಡಿಟ್ಟಿದ್ದೀನಿ, ಸ್ವಲ್ಪ ಕ್ಯಾರೆಟನ್ನು ತುರಿದಿಟ್ಕೊಂಡಿದ್ದೀನಿ, ಇದು ಸಬ್ಬಸಿಗೆ ಸೊಪ್ಪು ಕಟ್ ಮಾಡಿ ಇಟ್ಟಿದ್ದೀನಿ, ಸ್ವಲ್ಪ ಕೊತ್ತಂಬರಿ ಸೊಪ್ಪು, ಒಂದು ಈರುಳ್ಳಿ ಸಣ್ಣ ಕಟ್ ಮಾಡಿ ಇಟ್ಟಿದ್ದೀನಿ, ಸ್ವಲ್ಪ ತೆಂಗಿನ ತುರಿ, ಸ್ವಲ್ಪ ಕರಿಬೇವು, ಒಂದು ತುಂಡು ಶುಂಠಿ, ಇಷ್ಟು ಕಟ್ ಮಾಡಿ ಇಟ್ಕೊಂಡಿದ್ದೀನಿ. ಈಗ ಎಲ್ಲ ಒಂದು ಪಾತ್ರಕ್ಕೆ ಹಾಕ್ಕೊಳ್ತೀನಿ. ಸಬ್ಬಸಿಗೆ ಸೊಪ್ಪಿದು ತುಂಬ ಟೇಸ್ಟ್ ಆಗುತ್ತೆ ನೋಡಿ, ಒಮ್ಮೆ ಟ್ರೈ ಮಾಡಿ ನೋಡಿ. ಸಬ್ಬಸಿಗೆ ಸೊಪ್ಪಿದು ರೊಟ್ಟಿ ಎಲ್ಲ ತುಂಬ ಒಳ್ಳೆಯದಾಗುತ್ತೆ. ರುಚಿ ಬೇಕಾದಷ್ಟು ಉಪ್ಪು ಹಾಕ್ತಾಯಿದ್ದೀನಿ. ಎಲ್ಲ ಒಳ್ಳೆ ರೀತಿ ಮಿಕ್ಸ್ ಮಾಡಿಕೊಳ್ಳು. ನೋಡ್ಕೊಂಡು ನೋಡಿಕೊಂಡು ಅಕ್ಕಿ ಹಿಟ್ಟು ಹಾಕ್ಕೊಳ್ಳು. ಸ್ವಲ್ಪ ಸ್ವಲ್ಪನೇ ನೀರು ಹಾಕಿ ಕಲಿಸ್ಕೊಳ್ಳುವ. ರೊಟ್ಟಿ ತಟ್ಲಿಕ್ಕೆ ಬರಬೇಕು ನಮಗೆ, ಆ ಹದದಲ್ಲಿ ಕಲಿಸ್ಕೊಳ್ಳು. ಸಬ್ಬಸಿಗೆ ಸೊಪ್ಪಿದು ಪಡ್ಡು ಮಾಡಿ ಹಾಕಿದ್ದೀನಿ, ಮಸಾಲ ಪಡ್ಡು ಅಂತ. ನೋಡಿ, ತುಂಬ ಟೇಸ್ಟು ಆಗುತ್ತೆ, ತುಂಬ ರುಚಿಯಾಗುತ್ತೆ. ಸಬ್ಬಸಿಗೆ ಸೊಪ್ಪು ಹಾಕಿ ನೀವು ಏನೇ ಮಾಡಿದರೂ ಕೂಡ ತುಂಬ ಪರಿಮಳ ಅದು. ಸ್ವಲ್ಪ ಹಿಟ್ಟು ಹಾಕ್ಕೊಳ್ತೀನಿ. ಸ್ವಲ್ಪ ನೀರು ಹಾಕ್ಕೊಳ್ತೀನಿ. ನೋಡಿ, ಈ ಹದಕ್ಕೆ ಕಲಿಸ್ಕೊಂಡಿದ್ದೀನಿ. ರೊಟ್ಟಿ ತಟ್ಲಿಕ್ಕೆ ಬರಬೇಕು, ಆ ಹದಕ್ಕೆ ಕಲಿಸ್ಕೊಂಡಿದ್ದೀನಿ. ಉಪ್ಪು ಬೇಕಂದರೆ ಈ ಟೈಮಲ್ಲಿ ಹಾಕ್ಕೊಂಡ್ರಾಯ್ತು. ಎಷ್ಟು ಕಲರ್ಫುಲ್ಲಾಗಿ ಕಾಣಿಸುತ್ತೆ ನೋಡಿ ಈಗಲೇ ಅದು. ನೋಡಿ, ಬಾಳೆ ಎಲೆಯಲ್ಲೇ ಹಚ್ತಾ ಇದ್ದೀನಿ ನಾನು. ನೀವು ಬೇಕಾದರೆ ಚಪಾತಿ ಶೀಟ್, ಹೋಳಿಗೆ ಶೀಟ್ ಬರುತ್ತೆ ನೋಡಿ, ಅದರಲ್ಲೂ ಮಾಡ್ಬೋದು. ನಮ್ಗೆ ಎಷ್ಟು ತೆಳ್ಳಗೆ ಬೇಕು ಅಷ್ಟು ತೆಳ್ಳಗೆ ಹಚ್ಕೊಳ್ತಾ ಇದ್ದೀನಿ.
ನೋಡಿ, ಇಷ್ಟು ತೆಳ್ಳಗೆ ಹಚ್ಕೊಂಡಿದ್ದೀನಿ ನಾನು. ತೆಳ್ಳಗೆ ಬೇಕಾದರೂ ಮಾಡ್ಕೊಳ್ಬೋದು ಇನ್ನು. ನೋಡಿ, ಹಂಚಿಗೆ ಸ್ವಲ್ಪ ಎಣ್ಣೆ ಹಚ್ಚಿಟ್ಟಿದ್ದೀನಿ. ಈಗ ಈ ರೊಟ್ಟಿನ ಹಾಕ್ತೀನಿ ಅದಕ್ಕೆ. ಸ್ವಲ್ಪ ಹೊತ್ತಾದ್ರ ಮೇಲೆ ಇದು ಏಳುತ್ತೆ ಬಾಳೆ ಎಲೆ, ಆವಾಗ ಆರಾಮಲ್ಲಿ ತೆಗಿಬೋದು. ನೋಡಿ, ಬಾಳೆ ಎಲೆ ತಗೊಳ್ಳಿ. ಮೇಲಿಂದ ಬೇಕಾದರೆ ಒಂದು ಸ್ವಲ್ಪ ಎಣ್ಣೆ ಹಾಕ್ಕೊಳ್ಳಿ, ಎಣ್ಣೆನ ತುಪ್ಪನ. ಒಂದು ಸ್ವಲ್ಪ ಕಾಯಲಿ ಅದು. ಅದು ಕಾಯಿ ತನಕ ಇನ್ನೊಂದು ಹಚ್ಕೊಳ್ಬೋದು ನಾವು. ಇನ್ನೊಂದು ಕಡೆ ತಿರ್ಸಿ ಹಾಕುವ. ಮತ್ತೊಂದು ಕಡೆಯೂ ಬೇಯಲಿ ಒಳ್ಳೆ ರೀತಿ. ಈಗ ಕಾದಿದೆ, ಎರಡು ಕಡೆ ಕಾದಿದೆ, ತೆಗೆದು ಬಿಡುವ. ಎಷ್ಟು ಕಲರ್ಫುಲ್ಲಾಗಿ ಕಾಣಿಸ್ತಾ ಇದೆ ನೋಡಿ, ತಿನ್ನಲಿಕ್ಕಂತೂ ಅಷ್ಟೇ ರುಚಿ ಇರುತ್ತೆ ಇದು. ನೋಡಿ, ಮತ್ತೊಂದು ರೊಟ್ಟಿನೂ ಹಾಕಿದ್ದೀನಿ. ಮಧ್ಯದಲ್ಲಿ ಒಂಚೂರು ತೂತು ಮಾಡ್ಕೊಳ್ಳಿ. ಒಂಚೂರು ತೂತು ಮಾಡಿ ಎಣ್ಣೆ ಹಾಕಿದರೆ ರೊಟ್ಟಿನೂ ಒಳ್ಳೆ ರೋಸ್ಟ್ ಆಗುತ್ತೆ, ತಿನ್ನಲಿಕ್ಕೂ ಟೇಸ್ಟ್ ಆಗುತ್ತೆ. ಎಣ್ಣೆನೋ ಬೆಣ್ಣೆನೋ ತುಪ್ಪನೋ ಹಾಕ್ಕೊಂಡ್ರೆ ತುಂಬ ರುಚಿಯಾಗುತ್ತೆ. ಈಗ ತಿರ್ಸಿ ಹಾಕು. ಇದೇ ರೀತಿ ಎಲ್ಲನೂ ಮಾಡ್ಕೊಂಡಿದ್ದೀನಿ ನಾನು. ಆಯ್ತು ನೋಡಿ, ಬೇಗ ಆಗುವಂಥ ತಿಂಡಿ ಇದು, ಬೇಗನೆ ಮಾಡ್ಬೋದು.